ಒಂದು ಮಾತನ್ನು ಹೇಳಿಸಿದ್ರು, ಒಂದು ಕವನವನ್ನು ಬರೆದಿದ್ರು. ಹೂವಿನ ದಳಗಳ ತುಂಬ ಅಮ್ಮ ಯಾಕೆಷ್ಟೊಂದು ಧೂಳು, ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು ನಿನ್ನ.
ಗಳಿಗೆ ಆಶ್ರಯಧಾಮ, ಗಿಡ ಮೂಲಿಕೆಗಳ ರಸತಾಣ, ಗಿಡ ಮೂಲಿಕೆಗಳ ರಸತಾಣ, ಗಿಡ ಮೂಲಿಕೆಗಳ ರಸತಾಣ. ಕಾಡು ಮಾನವ ಸಂಬಂಧ ಬೆಳೆದಿದೆ ಎಷ್ಟೋ ಯುಗದಿಂದ ಕಾಡು.
ನಮಗಿನ್ನು ಅಕ್ಕಿ ಮುಡಿ ಎಲ್ಲಿದೆ ಅಂತ ನಾವು ವಸ್ತು ಪ್ರದರ್ಶನದಲ್ಲಿ ನೋಡ್ಬೇಕು ನಾವು. ಇಲ್ಲದಿದ್ದರೆ ಅಕ್ಕಿ ಮುಡಿ ಯಾರು ಕಟ್ಟುದು ಅಂತ ನಮಗೆ ಗೊತ್ತಿಲ್ಲ. ಇದು ಯಾವ ಬಳ್ಳಿಯಲ್ಲಿ ಆಡ್ತಾ ಅವರ ಮನೋಲ್ಲಾಸವನ್ನ ಒಂದು ಕಲೀಲಿಕ್ಕೆ, ಒಂದು ಮನೋಲ್ಲಾಸಕ್ಕಾಗಿ, ಆಯಾಸವನ್ನು ಕಲೀಲಿಕ್ಕೆ, ಮನೋಲ್ಲಾಸಕ್ಕೆ ಆಡುತ್ತಿದ್ದ ಗ್ರಾಮೀಣ ಹಾಡುಹಕ್ಕಿಗಳ ಕಲರವ. ಇದರ ನಡುವೆ ಗದ್ದೆಯ ಬದುಗಳಲ್ಲಿ ತೆಂಗಿನ ಮರ ಇರ್ತದಲ್ಲ, ಅದರಲ್ಲಿ ಗರಿಗಳಲ್ಲಿ ಅದೆಷ್ಟೋ ಪಕ್ಷಿಗಳು ಗೂಡು ಕಟ್ಟಿಕೊಂಡು ತನ್ನ ಜೀವನವನ್ನ ಮುಂದುವರಿಸ್ತಿತ್ತು. ಅವುಗಳು ನಮ್ಮ ಈ ಸ್ವರದ ಜೊತೆಗೆ ಪಕ್ಷಿಗಳು ಕೂಡ ಚಿಲಿಪಿಲಿ ಗುಡ್ತಿದ್ವು.
ಬಳಸುವಂತಹ ಒಂದು ಮಣ್ಣಿನ ಪಾತ್ರೆ. ಯಾಕೆ ನಾವು ಈ ಮಣ್ಣಿನ ಪಾತ್ರೆಯನ್ನೇ ಬಳಸಬೇಕು? ಯಾಕೆ ಒಳ್ಳೇದು ಈ ಮಣ್ಣಿನ ಪಾತ್ರೆ? ಏನು? ತಂಪಾಗಿರ್ತದಲ್ವಾ ನೀರು? ಹಾಗೆಯೇ ಈ ಪಾತ್ರೆ ಒಂದು ವೇಳೆ ಬಿದ್ದು ಒಡೆದೋದ್ರೆ ಏನಾಗ್ತದೆ? ಮಣ್ಣಲ್ಲಿ ಕರಗಿ ಹೋಗ್ತದೆ, ಅಂದ್ರೆ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತದೆ ಅಲ್ವಾ? ಈ ಕಾರಣಕ್ಕೆ ನಾವಿಲ್ಲಿ ಮಣ್ಣಿನ ಪಾತ್ರೆಯನ್ನು ಬಳಸುವುದು ಉತ್ತಮ. ಪ್ಲಾಸ್ಟಿಕ್ ವಸ್ತು ಅಂದ್ರೆ ಏನಾಗ್ತದೆ? ಮಣ್ಣಲ್ಲಿ ಕರಗಿ ಹೋಗುದಿಲ್ಲ. ಎಷ್ಟು ವರ್ಷ ಆದ್ರೂ ಸಹ ಪ್ಲಾಸ್ಟಿಕ್ ವಸ್ತುಗಳು ಸಿಗ್ತಾನೆ ಹೋಗ್ತದೆ ಅಲ್ವಾ? ಆದ್ರಿಂದ ನಾವಿಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ಪಕ್ಷಿಗಳಿಗೆ ನೀರು ಮತ್ತು ಆಹಾರ ಇಡುವುದು ಒಳ್ಳೆಯದು. ಒಂದ್ಸಲ ನೀರಿಟ್ಟು ಬಿಟ್ರೆ ಆಯ್ತಾ? ಇಲ್ಲ ಅಲ್ವಾ? ನಾವು ಪ್ರತಿದಿನ ಶುದ್ಧವಾದ ನೀರನ್ನೇ ಕುಡಿತೇವೆ. ಹಾಗೆಯೇ ಪಕ್ಷಿಗಳಿಗೆ ನಾವಿಡುವಂತಹ ನೀರು ಶುದ್ಧವಾಗಿರ್ಬೇಕು. ಪ್ರತಿದಿನ ನಿಮಗೆ ಇದನ್ನು ಚೆನ್ನಾಗಿ ತೊಳಿಲಿಕ್ಕೆ ಸಾಧ್ಯ ಆಗದಿದ್ರು ಸಹ 2 ದಿನಕ್ಕೊಮ್ಮೆ ಆದ್ರೂ ಸಹ ಈ ಪಾತ್ರೆಯನ್ನು ತೊಳೆದು ವಾಪಸ್ ನೀರನ್ನ ಹಾಕಿ ಇಡ್ಬೇಕು. ಯಾಕೆ 2 ದಿನಕ್ಕೊಮ್ಮೆ ಆದ್ರೂ ಸಹ ಚೇಂಜ್ ಮಾಡ್ಬೇಕು ಹೇಳಿದ್ರೆ, ಈ ಪಾತ್ರೆಯಲ್ಲಿ ಒಂದೇ ಪಕ್ಷಿಗಳು ಬಂದು ನೀರು ಕುಡಿಯುವುದಲ್ಲ, ನೀರಾಟ ಆಡುವುದಲ್ಲ. ಇದೇನು? ಬಿದಿರಲ್ವಾ? ಬಿದಿರನ್ನ ನಾವೆಲ್ಲ ಬಿಸಾಡ್ತೇವೆ, ಏನೋ ಒಂದು ಆಟ ಆಡ್ಲಿಕ್ಕೆ ತಗೊಳ್ತೇವೆ, ಏನೋ ಒಂದು ಮಾಡ್ತೇವೆ ಅಲ್ವಾ? ಆದ್ರೆ ಅಮ್ಮ ನೀರಿಗೆ ಹಾಕ್ತಾರೆ, ನೀರು ಬಿಸಿ ಆಗ್ಲಿ ಅಂತ ಬೆಂಕಿಗೆ ಹಾಕ್ತಾರೆ, ಏನೋ ಒಂದು ಮಾಡ್ತಾರೆ. ಆದ್ರೆ ಹೀಗೆ ಮಾಡಿಟ್ರೆ ನೋಡಿ, ಏನು ಇದಕ್ಕೆ ಒಂದು ಏನು ಖರ್ಚಿಲ್ಲ ಅಲ್ವಾ? ಬಿದಿರನ್ನು ಹೀಗೆ ಒಂದು ರಂಧ್ರ ತರ ಕೊರೆದಿಟ್ರೆ ಪಕ್ಷಿಗಳು ಅದಕ್ಕೆ ಬೇಕಾದ ಹಾಗೆ ಹುಲ್ಲು ಕಡ್ಡಿಗಳನ್ನು ಹಾಕಿ ಗೂಡನ್ನು ಕಟ್ಟಿ ತನ್ನ ಆವಾಸ ಸ್ಥಾನವನ್ನ ಕಂಡುಕೊಳ್ತದೆ. ಹಾಗೆ ನಾವು ರಟ್ಟಿನ ಪೆಟ್ಟಿಗೆಗಳನ್ನು ಬಿಸಾಡ್ತೇವೆ ನೋಡಿ, ಅಂತ ಪೆಟ್ಟಿಗೆಗಳನ್ನು ಸಹ ನೀವು ಗಟ್ಟಿಯಾಗಿ ಇಲ್ಲ.
ನಿತ್ಯ ಶೆಟ್ಟಿ, ಗುಬ್ಬಚ್ಚುಗಳು ನಿತ್ಯಾನಂದ ಶೆಟ್ಟಿ. ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಇದರಲ್ಲಿ ಕೂಡ ನೀವು ನೋಡ್ಬೋದು. 2 ಎಕರೆ ಜಾಗ ನಾನು ಪಕ್ಷಿಗಳಿಗೆ ಮೀಸಲಿಟ್ಟು ಈ ಸಂದೇಶವನ್ನು ಸಾರ್ತಾ ಬರೋದು. ನಾವು ಮಾಡಿದ್ದೀವಿ ಅಂತ ಹೇಳುತ್ತಾ ಬರೋದಲ್ಲ, ಒಂದಷ್ಟು ವಿಚಾರಗಳು ನೀವು ನಿಮಗೂ ಕೂಡ ಗೊತ್ತಾಗಲಿ, ಈ ಮೂಲಕವಾಗಿ ಎಲ್ಲರೂ ಕೂಡ ಪರಿಸರ ಪ್ರೇಮಿಗಳಾಗಬೇಕು, ಪರಿಸರ ಸೇನಾನಿಗಳಾಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾವು ಬಂದಿರುವಂಥದ್ದು.